Sir, ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿಬಿಟ್ಟು. ಹಾಗೆ ಈಗ ಏರ್ತಾ ಇರೋ ಜನರ ಮಾರ್ಕೆಟಲ್ಲಿ ಜನರ ಸಮಸ್ಯೆಗಳು ಭಾಳ ಇದ್ದಾವೆ ಸರ್. ಈಗ ಪೆಟ್ರೋಲು ಡೀಸೆಲ್ ರೇಟ್ ಏರ್ತಂತ ಎಲ್ಲ ಮಾರ್ಕೆಟ್ ರೇಟ್ ಏರಿಸಿಬಿಡ್ತಾರೆ. ಮೇನು ಅವು ಮೇಂಟೆನ್ಸ್ ಆದಲ್ಲಿ ಜಾಗತಿಕ ಮಟ್ಟದಲ್ಲಿ ಮೋದಿಯವರೆಲ್ಲ ಜಾಗತಿಕ ಮಟ್ಟದಲ್ಲಿ ಆ ಪ್ರಯತ್ನ ಮಾಡ್ತಿದ್ದಾರೆ. ಅದು ಯಶಸ್ವೀಕರಣ ಕಂಡ್ರೆ ಒಳ್ಳೆಯ ಎಲ್ಲ ಮಾರ್ಕೆಟ್ ರೇಟು ಹಾಗೂ ದವಸ ಧಾನ್ಯಗಳ ರೇಟು ಒಂದು ಕಡಿವಾಣ ಹಾಕ್ಲಿಕ್ಕೆ ಆಗುತ್ತದೆ. ಆಮೇಲೆ ಸಿದ್ದರಾಮಯ್ಯವರು ಸರ್ಕಾರ ಬಂದುಬಿಟ್ಟು ಎಲ್ಲರಿಗೆ ಜನರಿಗೆ ಇಂಥವೆಲ್ಲ ಕಡಿತಗಳು ಉಂಟಾದಾಗ ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ನಿರ್ವಹಿಸ್ತಕ್ಕಂಥ ಈ ಜನರು ಸಿದ್ದರಾಮಯ್ಯವರು ಒಂದು ಕಾರ್ಯಗತಗೊಳಿಸಿ ಅವನ್ನೆಲ್ಲ ಹಿಂಗೆ ಬೆಲೆ ಏರಿಕೆ ಇಳಿಕೆಗಳನ್ನು ಮಾಡಿಕೊಂಡ್ರು ಎಲ್ಲದರಲ್ಲಿ ಸರಿ ಸಮಾನವಾಗಿ ಯಶಸ್ವಿಯನ್ನು ಸಾಧಿಸ್ಬೋದು. ಎಲ್ಲ ಇಬ್ಬರು ಇಬ್ಬರು ಕೂಡಿ ಮಾಡಿದಾಗ, ಎರಡು ಮೇಲೆ ಕೆಳಗೆ ಎರಡು ಸರ್ಕಾರ ಕೂಡಿ ಮಾಡಿದಾಗ ಈ ಜನರಿಗೆ ಒಂದು ಲಾಭದಾಯಕವಾಗಿ ಜನರ ಜೀವನ ನಡೆಸಲಿಕ್ಕೆ ಮಧ್ಯಮ ವರ್ಗ ಮತ್ತು ಕಡು ಬಡವರಿಗೆ ಎಲ್ಲ ಅನುಕೂಲಗಳತೆ ಹೆಚ್ಚಿನ ರೀತಿಯಲ್ಲಿ ಆಗುತ್ತೆ ಸರ್.
ಸರ್, ಇನ್ನೊಂದು ಹಂಗೆ ನೋಡ್ತಾ ಹೋದ್ರೆ ಒಂದ್ ಕಡೆ ಫ್ರೀ ಕೊಟ್ಟು ಗ್ಯಾರಂಟಿ, ಇನ್ನೊಂದ್ ಕಡೆ ಬೆಲೆ ಏರಿಕೆ ಮಾಡಿಬಿಟ್ಟಿದ್ದಾರೆ. ಒಂದ್ ಕಣ್ಣಿಗೆ ಬೆಣ್ಣಿ, ಇನ್ನೊಂದ್ ಕಣ್ಣಿಗೆ ಸುಣ್ಣ ಅನ್ನೋ ತರ. ಇದಕ್ಕೇನ್ ಹೇಳ್ತೀರಾ?
ಅದರಲ್ಲಿ ರಾಜಕೀಯ ಇನ್ವಾಲ್ವ್ಮೆಂಟ್ ಭಾಳ ಇರುತ್ತೆ ಸರ್. ಈಗ ಜನರಿಗೆ ಅದಕ್ಕೆ ಆಸೆ, ಜನರಿಗೆ ಆಸೆ ಬಂದ್ಬಿಟ್ಟು ಆಮೇಲೆ ಅವ್ರಿಗೆ ಜನರಿಗೆ ಏನೋ ಒಂದು ಸವಲತ್ತು ಹೆಚ್ಚಿಗೆ ಕೊಡ್ತಿದ್ದಾರೆ ಅನ್ನೋ ಒಂದು ಮನೋಭಾವನೆಯಿಂದ ಜನರ ಅವ್ರ ತಂದುಗಳೇ ನಾವು ಏನಾಗ್ಬಿಡ್ತಾವೆ ಲಾಭದಾಯಕ ಹಿನ್ನೆಲೆ ಇಟ್ಕೊಂಡು ಅವರೊಂದು ಸ್ಕೀಮ್ ಮಾಡಿರ್ತಾರೆ ಸರ್. ಅವು ಗೊತ್ತಾಗೋಲ್ಲ ಜನರಿಗೆ. ನಮ್ಮ ದೇಶದಲ್ಲಿ ನೋಡಿ ಸರ್, ಜನರಿಗೆ ನಾಗರಿಕ ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ಪ್ರಜೆಗೆ ಅರಿವು ಬಂದಾಗ ನಮ್ಮನ್ನು ಆಳೋ ಸರ್ಕಾರ, ನಮ್ಮನ್ನು ಆಳತಕ್ಕಂಥ ವ್ಯಕ್ತಿ ಯಾರು, ಏನು, ಅವನ ಹಿನ್ನೆಲೆ ಏನು, ಅವರು ಯಾವ ವಿಷಯಕ್ಕಾಗಿ ಈ ಯೋಜನೆಗಳನ್ನು ತಂದಾರ, ಇವೆಲ್ಲ ತಂದ್ರೆ ಲಾಭದಾಯಕ ಜನರಿಗೆ ಎಷ್ಟು ಇರ್ತೈತಿ, ನಮಗೆ ಮುಂದೆ ಅದ್ರ ಪರಿಣಾಮ ಏನು ಉಂಟಾಕತಿ, ಇದೆಲ್ಲ ಶೈಕ್ಷಣಿಕವಾಗಿ ನಮ್ಮ ಜನಕ್ಕೆ ಅರಿವು ಹುಟ್ಟಿದಾಗ ಪ್ರಜೆಗೆ ಪ್ರಜೆಯನ್ನು ಆರು ಆಳುವಂಥ ಪ್ರಭುನ ತರತಕ್ಕಂಥ ಜ್ಞಾನ ಅವನಿಗೆ ಬಂದಾಗ, ಆ ಅರಿವು ಹುಟ್ಟಿದಾಗ ನಿಜವಾದ ಒಂದು ನಮ್ಮದ ಗಾಂಧೀಜಿಯವ್ರು ಕಂಡಂಥ ಸಹಕಾರ ಜನರಿಗೆ ಸಿಗ್ತದೆ, ಕನಸು ನನಸಾಗ್ತದೆ ರೀ. ಈಗ ಏನಾಗ್ಬಿಡ್ತೈತಿ, ನಾವು ಸುಮ್ಮನೆ ಗೊತ್ತಿರೋದಿಲ್ಲ ಬಿಡೋದಿಲ್ಲ, ಹಾಗೆ ಅಜ್ಞಾನದಾಗ ಜನ ಆಯ್ತು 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 ಅಂತ ಅಂದ್ಬಿಟ್ಟು ಇದು ಎಲ್ಲ ಕರಪ್ಟೇಷನ್ಗೆ ಅನು ಅನುಕೂಲ ಆಗಿಬಿಡ್ತದೆ ಸರ್. ಎಲ್ಲದರಲ್ಲಿ ಬೆಲೆ ಏರಿಕೆ, ಎಲ್ಲದರಲ್ಲೂ ಕರಪ್ಟೇಷನು, ಎಲ್ಲದರಲ್ಲೂ ಇಂಥವೆಲ್ಲ ಜಾಗತಿಕ ಮಟ್ಟದಲ್ಲಿ ಅಥವಾ ಸಣ್ಣ ಒಂದು ಹಳ್ಳಿಲಿಂದ ಹಿಡ್ಕೊಂಡು ಒಂದು ಬ ಸಿಟಿಯಿಂದ ಹಿಡ್ಕೊಂಡು ಒಂದು ಪಟ್ಟಣ ಪಂಚಾಯತಿಯಿಂದ ಹಿಡ್ಕೊಂಡು ಇವೆಲ್ಲ ಜಾಗೃತಿ ಹೊಂದ್ಬೇಕು, ಶೈಕ್ಷಣಿಕವಾಗಿ ಜಾಗೃತಿ ಹೊಂದಬೇಕು. ಆ ಜಾಗೃತಿಯಲ್ಲಿ ನಾವು ಏನು ಮಾಡ್ಬೇಕಂತಂದ್ರೆ ಈಗ ನಮ್ಮ ಪ್ರಜೆ ಎಂಥವು ನಾವು ಆಳ ನಮ್ಮನ್ನು ಪ್ರಭುನ ಆಳತಕ್ಕಂಥ ಪ್ರ ಈ ವ್ಯಕ್ತಿ ಎಂಥವ ಬರ್ತಾನೆ, ಅವ ಸರಿಯಾಗಿ ಕೆಲಸ ಮಾಡ್ತಾನಿಲ್ಲೋ, ಜನ್ರಿಗೆ ಸ್ಪಂದಿಸ್ತಾನಿಲ್ಲೋ, ಬರೀ ಅವನ ರಾಜಕೀಯ ಬ್ಯಾಕ್ಗ್ರೌಂಡ್ ಏನು, ಇವೆಲ್ಲ ಅವ್ರಿಗೆ ಶೈಕ್ಷಣಿಕವಾಗಿ ಅವು ತಿಳ್ಕೊಂಡು ಅವ್ರು ಮುಂದುವರೆದಾಗ ಇವೆಲ್ಲ ಸಮಸ್ಯೆಗಳು ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಸಂಪೂರ್ಣವಾಗಿ ನಿರ್ಮಾಣ ನಿರ್ಮೂಲನ ಆಕಾವ್ರಿ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.